ಸರ್ ಬಂದು ಕೊಡಿ.
ఇంకొక అడుగు ముందు.
అలా అట్లా పట్టుకోనా పైన
కాదన్నా.
పైన.
ಹ್ಞೂ, ಓಕೆ.
ದಲ್ಲೆ.
Thank you sir.
ಇಲ್ಲ, ವಿಡಿಯೋ ಕರ್ತಾ ಇಲ್ಲ, ವಿಡಿಯೋ ಕರ್ತಾ ಸರ್, ನಿಂತ್ಕೊಳ್ಳಿ ಸರ್ ಹಂಗೆ ನೀವು.
ಹಂಗೆ ಒಂದು ನಿಮಿಷ ನಿಂತ್ಕೊಳ್ಳಿ, ಫೋಟೋ.
ఉండు ఉండు రమణ.
ಮಾತಾಡೇನಾ?
ఉండు ఉంಡು, ఇది ఇస్తారు.
ಹೆಚ್ಚಿನ ಹೆಚ್ಚಿನ.
ಕೊಟ್ಟಿದ್ರಾ?
ಹ್ಞೂ, ಓಕೆ.
ದಲ್ಲೆ.
Thank you sir.
ಇಲ್ಲ, ವಿಡಿಯೋ ಕರ್ತಾ ಇಲ್ಲ, ವಿಡಿಯೋ ಕರ್ತಾ ಸರ್, ನಿಂತ್ಕೊಳ್ಳಿ ಸರ್ ಹಂಗೆ ನೀವು.
ಹಂಗೆ ಒಂದು ನಿಮಿಷ ನಿಂತ್ಕೊಳ್ಳಿ, ಫೋಟೋ.
ఉండు ఉండు రమణ.
ಮಾತಾಡೇನಾ?
ఉండు ఉంಡು, ఇది ఇస్తారు.
ಹೆಚ್ಚಿನ ಹೆಚ್ಚಿನ.
ಕೊಟ್ಟಿದ್ರಾ?
ಇಲ್ಲಿ ಎಲ್ಲ ಸೇರಿರುವಂಥ ಗಣ್ಯ ವ್ಯಕ್ತಿಗಳಿಗೆ ನನ್ನ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ನನ್ನ ಮೇಲೆ ನಂಬಿಕೆ ಇಟ್ಟು ಇವರೆಲ್ಲ ಏನು ನನ್ನ ಇಳಿಸಿದ್ದಾರೆ ಇಲ್ಲಿ, ಅವರ ಮರ್ಯಾದೆಯನ್ನು ಕಾಪಾಡೋ ಜವಾಬ್ದಾರಿ ನನ್ನದಾಗಿರುತ್ತೆ. ಸೊ ಅವ್ರಿಗೆ ಯಾವುದೇ ಥರ ಧಕ್ಕೆ ಬರ್ದಿರ ನೋಡ್ಕೊಳ್ಳೋಂಥ ಕರ್ತವ್ಯ ನನ್ನದಾಗಿರುತ್ತೆ. ಅದೇ ಥರ ನಾನು ನಡ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಒಂದು ಒಂದು ಇಲ್ಲಿ ಇಲ್ಲಿ ಬರುವಂಥ ಅನುದಾನಗಳನ್ನೆಲ್ಲ ಕರೆಕ್ಟಾಗಿ ಜನರಿಗೆ ಅನುಕೂಲವಾಗುವಂಗ ನಾನು ನಡ್ಕೊಳ್ತೀನಿ ಅಂತೇಳ್ಬಿಟ್ಟು ಇವ್ರ ಮುಂದೆ ನಾನು ಪ್ರಮಾಣವನ್ನು ಮಾಡ್ತಾ ಇದ್ದೀನಿ.
ನೀನೇನಾಗಿದೆಯಾ? ನೀನೇನಾಗಿದೆ?
ಕೊಂಡೇನಹಳ್ಳಿ ಗ್ರಾಮ ಪಂಚಾಯಿತಿ ಉಪಚುನಾವಣೆಯಲ್ಲಿ ಸದಸ್ಯನಾಗಿ ಆಯ್ಕೆಯಾಗಿದ್ದೀನಿ. ಸೊ ಎಲ್ಲರೂ ಸೇರಿ ನನ್ನನ್ನು ಆಯ್ಕೆ ಮಾಡಿ, ಬಹುಮತದಿಂದ ನನ್ನನ್ನು ಆಯ್ಕೆ ಮಾಡಿದ್ದಾರೆ. ಸೊ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಸೊ ತುಂಬ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ನಾನು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಇಲ್ಲಿಗೆ ಬಂದಿದ್ದೀನಿ. ಅದೇ ಥರನೇ ಯಾವತ್ತಿಗೂ ನಾನು ಇದೇ ಪಾರ್ಟಿಯಲ್ಲಿರ್ತೀನಿ. ಇದರ ಒಂದು ಏನು ಇದಕ್ಕೆ ಹೆಂಗೆ ನಡ್ಕೋಬೇಕಂತ ಹೇಳ್ಬಿಟ್ಟು ಏ- ದೊಡ್ಡವ್ರು ಏನು ಸೂಚಿಸ್ತಾರೆ, ಅದ್ರ ಪ್ರಕಾರವಾಗಿ ನಡ್ಕೊಳ್ಳೋ ಜವಾಬ್ದಾರಿ ನಂದಾಗಿರುತ್ತೆ. ಹ್ಞೂ ಇದಕ್ಕೆ ಮಣ್ಕಲ್ ಚಲಪತಣ್ಣವರು, ನಾನು ಎಲ್ಲೋ ಇದ್ದೆ. ಸೊ ನಾವು ಕಾಂಗ್ರೆಸ್ ಪಾರ್ಟಿಯಿಂದ ಆವತ್ತಿಂದನೂ ಇದ್ದೀವಿ. ಸೊ ನನ್ನನ್ನು ಗುರುತಿಸಿ ಮಣ್ಕಲ್ ಚಲಪತಣ್ಣವರು, ಹಂಗೆ ಕೃಷ್ಣ ಕೃಷ್ಣೇಗೌಡರು ನನಗೆ ಫೋನ್ ಮಾಡಿಬಿಟ್ಟು ನೀನು ಬರಬೇಕಪ್ಪ ಇಲ್ಲಿಗೆ ಅಂತ ಹೇಳ್ಬಿಟ್ಟು ಬಂದು ನನ್ನ ಮೇಲೆ ನಂಬಿಕೆ ಇಟ್ಟು ಇವತ್ತು ಈ ಕಾರ್ಯವನ್ನು ಕೊಟ್ಟಿದ್ದಾರೆ. ಹಾಂ, ಹಾಗೂ ಮುಖ್ಯವಾಗಿ ಕೊಂಡೇನಹಳ್ಳಿ ಗ್ರಾಮಸ್ಥರು ತುಂಬ ಸಪೋರ್ಟ್ ಮಾಡಿದ್ದಾರೆ. ಸೊ ಅಯ್ಯೂಬ್ ಆಗಲಿ, ತಾಜ್ ಪಾಷ ಆಗಲಿ, ಆದಮ್ ಆಗಲಿ, ಮತ್ತು ಕುದ್ದೂಸ್ ಸಾಬಿ, ಖಾದರ್ ಸಾಬಿ, ಇವರೆಲ್ಲ ತುಂಬ, ಹಾಂ, ಮತ್ತು ಅಬ್ದುಲ್ಲಾ, ಹೇಳಿದ್ರು ಜುಬೇರು ಇನ್ನೂ ಬಂದಿಲ್ಲ, ಕೆಲವರು ಬಂದಿಲ್ಲ. ಹಾಗೂ ಆನಂದ್ ಮತ್ತೆ ಇವರು ಹಾಂ ಬಶೀರ್ ಸಬಿ, ಹಾಂ, ಸಾಬಣ್ಣ ಎಲ್ಲಿದ್ದಾರೆ ಅವರು?
ಎಲ್ಲ ಗ್ರಾಮ.
ಇವರು ಅಷ್ಟೇ ಬಂದು ತುಂಬ ಸಪೋರ್ಟ್ ಮಾಡಿದ್ದಾರೆ, ನೀವೇ ಇರಬೇಕಂತ ಹೇಳ್ಬಿಟ್ಟು. ಹಾಗೂ ನಮ್ಮ ರಮಣ ಅವರು ಕೂಡ ಹೇಳಿದ್ದಾರೆ. ಎಲ್ಲರಿಗೂ ನನ್ನ ಕೃತಜ್ಞತೆಗಳನ್ನು ಅಂದು ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಜೈ ಕರ್ನಾಟಕ, ಜೈ ಜೈ ಹಿಂದ್.